ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ತಿಂಗಳಿನ ಕನ್ಯಾರಾಶಿಯವರ ರಾಶಿ ಭವಿಷ್ಯವನ್ನು, ಮಾಸ ಭವಿಷ್ಯವನ್ನು ನೋಡೋದಾದರೆ, ಪಂಚಮದಲ್ಲಿ ಇರ್ತಕ್ಕಂತಹ ಶುಕ್ರ ಭಾಗ್ಯಾಧಿಪತಿಯಾಗಿ ಪೂರ್ವ ಪುಣ್ಯಸ್ಥಾನಕ್ಕೆ ಚಲಿಸ್ತಾ ಇದ್ದಾನೆ. ಅದರಿಂದ ನಿಮಗೆ ಕನ್ಯಾರಾಶಿಯವರಿಗೆ ಶುಕ್ರನಿಂದ ತುಂಬ ಒಳ್ಳೆಯದಾಗುತ್ತೆ. ಸೂರ್ಯ ಮೂರನೇ ಮನೆಯಿಂದ ನಾಲ್ಕನೇ ಸ್ಥಾನಕ್ಕೆ ಚಲಿಸ್ತಾ ಇರೋದ್ರಿಂದ ಇದರಿಂದನೂ ಸಹ ಕನ್ಯಾರಾಶಿಯವರಿಗೆ ತುಂಬ ಒಳಿತೇ ಆಗುತ್ತೆ. ರಾಶ್ಯಾಧಿಪತಿ ಬುಧ ಮೂರನೇ ಮನೆಯಲ್ಲೇ ಇರ್ತಾರೆ. ಶನಿಯ ಆರನೇ ಸ್ಥಾನದಲ್ಲಿ ಇದ್ದಾನೆ. ಗುರುಬಲ ಇರೋದ್ರಿಂದ ಶನಿ ಕಾಟ ಅಷ್ಟು ಇರೋದಿಲ್ಲ ಕನ್ಯಾರಾಶಿಯವರಿಗೆ. ಜನಮನ್ನಣೆ, ಧನಮನ್ನಣೆ ಎರಡೂ ಸಹ ಸಿಗ್ತಕ್ಕಂತಹ ಮಾಸ ಇದು. ನೀವು ಪ್ರಯತ್ನ ಪಟ್ಟರೆ ಅತಿ ಉತ್ತಮವಾದ ಧನವಾದ ಸಂಗ್ರಹಣೆಯನ್ನು ಮಾಡ್ಬೋದು, ಧನದ ಅರ್ಜನೆಯನ್ನು ಸಹ ನೀವು ಮಾಡ್ಬೋದು. ಅತಿ ಉತ್ತಮವಾದಂತಹ ಎರಡು ಗ್ರಹಗಳ ಚಲನೆಯಿಂದಾಗಿ ನಿಮಗೆ ಅತಿ ಉತ್ತಮವಾದಂತಹ ಫಲಗಳೇ ಗೋಚರದಲ್ಲಿ ಕಂಡು ಬರ್ತಾ ಇದ್ದಾವೆ. ಇನ್ನು ನಿಮ್ಮ ಮೂಲ ಜಾತಕವನ್ನು ಪರಿಶೀಲಿಸಿಕೊಂಡು ಜನ್ಮ ಜಾತಕದಲ್ಲಿ ಏನಿದೆಯೋ ಅದನ್ನು ನೋಡ್ಕೊಳ್ಳೋದು ತುಂಬ ಒಳ್ಳೆಯದು. ಎಲ್ಲ ರೀತಿಯಲ್ಲಿ ಊಟ ಉಪಚಾರದಿಂದ ಹಿಡಿದು ವ್ಯಾವಹಾರಿಕವಾಗಿಯೂ ಸಹ ಅತಿ ಉತ್ತಮವಾದಂತಹ ಸಂಬಂಧಗಳೇ ನಿಮಗೆ ಕಂಡು ಬರ್ತವೆ. ಜನರಲ್ಲಿ ಹಾಗೂ ಸಮಾಜದಲ್ಲಿ ನಿಮಗೆ ಅತಿ ಉನ್ನತವಾದಂತಹ ಸ್ಥಾನಮಾನಗಳು ದೊರೀತವೆ. ಒಂದು ರೀತಿಯಲ್ಲಿ ಹೇಳಬೇಕು ಆದರೆ ನೀವು ಒಂದು ಆದರ್ಶ ಪ್ರಾಯರಾಗಿ ಸಮಾಜದಲ್ಲಿ ಕಾಣಿಸ್ಕೊಳ್ತೀರಾ. ಆ ಮಟ್ಟದಲ್ಲಿ ನಿಮ್ಮ ಜೀವನ ಸುಧಾರಿಸ್ತಕ್ಕಂತಹ ಸುಸಂದರ್ಭ ಇದಾಗಿರುತ್ತೆ. ಶುಕ್ರನಿಂದಾಗಿ ನಿಮಗೆ ಹಾಗೂ ಗುರುವಿನಿಂದಾಗಿ ಅಧಿಕಾಧಿಕ ಫಲಗಳು ಒಳ್ಳೆಯದೇ ಆಗಿರುತ್ತೆ. ವಿದೇಶ ಪ್ರಯಾಣ ಹೋಗಬೇಕು ಅಂತಿದ್ದೀರಾ, ನೀವು ಅದಕ್ಕೆ ತಯಾರಾಗ್ಬೋದು. ಬೇರೆ ಬೇರೆ ರೀತಿಯ ಕಾರ್ಯಕ್ರಮ ಪ್ರಯೋಜನಗಳನ್ನು ನೀವು ಹಮ್ಮಿಕೊಳ್ಬೇಕು ಅಂತಿದ್ದೀರಾ. ನಿಮ್ಮ ಹಣ ಹಣದ ಅವಶ್ಯಕತೆ ಹಾಗೂ ಎಷ್ಟು ದೊರೆಯುತ್ತೆ ಅಥವಾ ಲಭ್ಯತೆಯನ್ನು ಗಮನಿಸಿಕೊಂಡು ನೀವು ಮುಂದುವರೆದ್ರೆ ನಿಮ್ಗೆ ಇದರಲ್ಲೂ ಸಹ ಲಾಭ ಸಿಗುತ್ತೆ. ಶುಕ್ರ ಹಾಗೂ ಗುರುವಿನಿಂದಾಗಿ ನಿಮಗೆ ಅತಿ ಉತ್ತಮವಾದಂತಹ ಫಲಗಳೇ ಇಲ್ಲಿ ತುಂಬಿಕೊಂಡಿದ್ದಾವೆ. ಅದನ್ನು ನೀವು ಬಳಸ್ಕೊಂಡು ಸರಿಯಾದ ರೀತಿಯಲ್ಲಿ, ಸರಿಯಾದ ಮಾರ್ಗದಲ್ಲಿ, ಸರಿಯಾದ ಸಮಯದಲ್ಲಿ ಅದನ್ನು ಬಳಸ್ಕೊಂಡ್ರಿ ಅಂತ ಆದರೆ ನಿಮಗೆ ಯಶಸ್ಸು. ಸದಾಕಾಲ ಸಮಾಜ ಸೇವೆ ಮಾಡಬೇಕು ಅಂತ ತುಡಿತಾ ಇರುತ್ತೆ. ಅದೇ ಕೆಲಸವನ್ನು ಚೇಂಜ್ ಮಾಡಬೇಕು ಅಂತ ನೋಡ್ತಿದ್ರೆ ಕೆಲಸ ನಿಮಗೆ ಸ್ಥಾನಪಲ್ಲಟ ಆಗುವಂತಹ ಸಂದರ್ಭಗಳು ಬಹಳ ಇದ್ದಾವೆ. ಆದರೆ ಸ್ಥಾನಪಲ್ಲಟ ಆದರೂ ಸಹ ಅದರಲ್ಲಿ ಉನ್ನತ ಸ್ಥಾನಕ್ಕೆ ನೀವು ಏರ್ತೀರಾ. ಅದರಿಂದ ಚಿಂತೆ ಮಾಡುವಂತಹ ಅಗತ್ಯ ಏನೂ ಇರೋದಿಲ್ಲ. ಮನೆಯಲ್ಲಿರ್ತಕ್ಕಂಥ ಹಿರಿಯರು ಹಾಗೂ ಮಕ್ಕಳ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ನೀವು ವಹಿಸಲೇಬೇಕಾಗುತ್ತೆ. ಡಿಸೆಂಬರ್ ತಿಂಗಳು ಚಳಿ ತಿಂಗಳು, ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಲೇಬೇಕಾದಂಥ ಸಂದರ್ಭ ಬರ್ಬೋದು. ಮನೆಯಲ್ಲಿ ನಡೀತಕ್ಕಂಥ ಮಂಗಳ ಕಾರ್ಯಗಳಲ್ಲಿ ನಿಮ್ಮ ಮಾತಿನಿಂದಾಗಿ ಸ್ವಲ್ಪ ಜಗಳ ಕದನಗಳು ಏರ್ಪಡ್ತಕ್ಕಂಥ ಸಂದರ್ಭಗಳು ಬರ್ಬೋದು. ಸಮಾಧಾನವಾಗಿರಬೇಕು. ನಿಧಾನಕ್ಕೆ ಯೋಚಿಸಿ ಮಾತುಕತೆಯನ್ನು ಮಾಡೋದ್ರಿಂದ ಅತಿ ಶುಭದಾಯಕವಾದಂತಹ ಮಂಗಳ ಕಾರ್ಯಗಳು ನಿಮ್ಮ ಮನೆಯಲ್ಲಿ ಜರುಗಲಿಕ್ಕೆ ಸಾಧ್ಯ ಆಗುತ್ತೆ. ಡಿಸೆಂಬರ್ ತಿಂಗಳಿನ ಮೂರು, ಹನ್ನೊಂದು, ಇಪ್ಪತ್ತೆರಡು, ಇಪ್ಪತ್ತೆಂಟನೇ ತಾರೀಕುಗಳಂದು ಅತಿ ಉತ್ತಮವಾದಂತಹ ಫಲವನ್ನು ತಂದುಕೊಡ್ತಕ್ಕಂತಹ ದಿನಾಂಕಗಳು ಕನ್ಯಾರಾಶಿಯವರಿಗೆ. ಹಸಿರು ಬಣ್ಣ ಮತ್ತು ಬಿಳಿ ಬಣ್ಣವನ್ನು ಧರಿಸೋದ್ರಿಂದ ಮಾಸ ಪೂರ್ತಿ ನೀವು ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಕಂಡುಕೊಳ್ತೀರಿ. ಕನ್ಯಾರಾಶಿಯವರು ಎಚ್ಚರಿಕೆ ವಹಿಸ್ಕೊಳ್ಬೇಕಾದಂತಹ ವಿಚಾರಗಳು ಅಂತ ಹೇಳೋದಾದರೆ, ಸದಾಕಾಲ ಕನ್ಯಾರಾಶಿಯವರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರೋದಿಲ್ಲ ಅನ್ನೋ ರೀತಿಯಲ್ಲೇ ಆಗೋದು. ಆಯಿತು ಆಯಿತು ಆಯ್ತು ಅಂತ ಅಂದ್ಕೊಂಡಿರ್ತೀರ ಕೆಲಸ, ಆದರೆ ಯಾವುದೋ ಕಾರಣದಿಂದಾಗಿ ಆ ಕೆಲಸ ನಿಂತೋಗುತ್ತೆ ಅಥವಾ ಯಶಸ್ಸು ಸಿಗದೇ ಇರತಕ್ಕಂತಹ ಸಂದರ್ಭಗಳು. ಒಳ್ಳೆಯದನ್ನೇ ಮಾಡ್ತಾರೆ ಜನಗಳು ಅಂದ್ಕೊಂಡಿದ್ರೆ ಅವರಿಂದ ಕೆಟ್ಟಗೆ ಆಗ್ತಕ್ಕಂಥದ್ದು, ಎದುರುಗಡೆ ಒಂಥರ ಇರ್ತಕ್ಕಂಥದ್ದು, ಹಿಂದ್ಗಡೆಯಿಂದ ಇನ್ನೊಂದು ಥರದಲ್ಲಿ ನಿಮ್ಮ ವಿರುದ್ಧ ಪಿತೂರಿಗಳನ್ನು ಮಾಡಿ ನಿಮ್ಮ ಚಾರಿತ್ರ್ಯವಧೆಯನ್ನು ಮಾಡ್ತಕ್ಕಂಥದ್ದು, ಇವೆಲ್ಲವೂ ನೀವು ಅನುಭವಿಸ್ಕೊಂಡೇ ಬಂದಿದ್ದೀರಾ. ಈ ತಿಂಗಳಿನಲ್ಲಿಯೂ ಸ್ವಲ್ಪ ಮಟ್ಟಿಗೆ ಅದು ಮುಂದುವರಿತಾ ಇದೆ. ಇದ್ರ ಬಗ್ಗೆ ನೀವು ಎಚ್ಚರಿಕೆಯಿಂದ ಇರಬೇಕು. ಮಾತುಗಾರಿಕೆಯಲ್ಲಿ ನೀವು ಚತುರರಾದರೂ ಸಹ ಎಚ್ಚರಿಕೆಯಿಂದ ಮಾತನಾಡಬೇಕು. ಎದುರುಗ ಎದುರುಗಡೆ ಇರ್ತಕ್ಕಂತಹ ವ್ಯಕ್ತಿಗಳ ಮನಸ್ಸನ್ನು ಅರ್ಥಕೊಂಡು ಕೆಲಸ ಮಾಡಬೇಕಾದಂತಹ ಸಂದರ್ಭಗಳು ನಿಮಗೆ ಒದಗಿ ಬರುತ್ತೆ. ಇಲ್ಲ ಅಂತೇಳಿ ಹೇಳಿದರೆ ಎದುರಿಗೆ ಕಾಣಿಸೋದೊಂದು, ಹಿಂದ್ಗಡೆ ಆಗೋದೊಂದು, ನೀವು ಅವ್ರ ಅಂಥವರಿಂದ ತುಂಬ ತೊಂದರೆಗಳನ್ನೇ ಅನುಭವಿಸಬೇಕಾಗುತ್ತೆ. ಆರೋಗ್ಯದ ಬಗ್ಗೆ ಎಚ್ಚರ ಇರಬೇಕು, ಹಣಕಾಸಿನ ಬಳಕೆಯ ಬಗ್ಗೆ ಎಚ್ಚರ ಇರಬೇಕು. ಕೈಗೆ ಎಷ್ಟಿದೆಯೋ ಅಷ್ಟನ್ನು ಮಾತ್ರ ಬಳಸ್ಕೊಳ್ಬೇಕು. ಅಧಿಕವಾದ ಖರ್ಚನ್ನು ಮಾಡಿದರೆ ಅಂತೇಳಿ ಹೇಳಿದರೆ ಸಂಕಷ್ಟಕ್ಕೆ ಈಡಾಗಬೇಕಾದಂಥ ಪರಿಸ್ಥಿತಿ ಬರ್ಬೋದು. ಎಚ್ಚರಿಕೆಯಿಂದ ಇರಬೇಕು. ಇದನ್ನೆಲ್ಲ ನೀವು ನಿಭಾಯಿಸ್ಕೊಂಡು ಹೋಗ್ತೀರಾ ಅಂತ ಆದರೆ ಕನ್ಯಾ ರಾಶಿಯವರಿಗೆ ಅತಿ ಉತ್ತಮವಾದಂತಹ ತಿಂಗಳು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.